ಎಡ್ಡೆ ಒಂಜಿ ಕಾಪಿ ತೋಟ ಮನ್ಪೊಡು ಪಂಡ ನಂಕ್ ಐತ ದೈತ ಅವಶ್ಯಕತೆ ಬೋರ್ಂಡು. ಈ ದೈನ್ ಗಟ್ಟರ್ದು ನಮ ನರ್ಸರಿರ್ದು ಪತ ಬರೊಳಿಯ ಅತ್ತು ನಮನೆ ಸ್ವತಃವಾದ್ ದೈ ಮನ್ಪೊಲಿಯ ಪನ್ಪುನಂಚಿನ ಪ್ರಶ್ನೆ ದೀವೊಂದು ನಮ ಇನಿ ಪಾತೆರ್ಗ. ಹಾಂ, ಒಂದು ಇತ್ತೆ ಸೈಜ್ ಎಲ್ಲ ಮಲ್ಲೆ ಉಂಡತೆ.
ಮಲ್ಲ ಉಂಟು.
ಹಾಂ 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 ಹಾಂ.
ಹಾಂ, ಏನು ಸೋತನಕ್ಕೆ ದೆಪ್ಪು ದೆತ್ತಿಜ್ಜಿ ಅಂಚ ಅಂಚ ಏಳು ಅಂತ ಕಮ್ಮಿ.
ಅದೇ. ಹಾಂ ಹಾಂ ಹಾಂ.
ಒಂದು ಪೂರ ಸೋತನಕ್ಕೆ ಪೂರ ಕೊಯ್ದು ದೆಪ್ಪಡು ಇಡಗ ಪೂರ ಕೊಯ್ದು ದೆಪ್ಪಡು.
ಅದೇ. ಹಾಂ.
ಒಂದು ಹೊಸ ರೆಕ್ಕೆ ಬರು, ಒಂದು ಪೂರ ಸೋತನ ರೆಕ್ಕೆ.
ಅದೇ. ಹಾಂ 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 ಹಾಂ.
ಹಾಂ, ಏಳು ದಾನೆ ಒಂದು ಒಂದು ಫಸಲು ಬರ್ಕೊಂಡೆ ಒಂದು ಒಂದು ಅಡೆ ಮುದ್ದೆಲ್ಲ ಕೊಯ್ಯೋದು ಕೂಡ ಒಂದು ಒಂದು ಹೊಸ ರೆಕ್ಕೆ ಇಟ್ಟು ಪೂರ ಕೂಡ ಬರ್ಬೋದು.
ಹಾಂ ಅಂದವೆ. ಹಾಂ ಹಾಂ ಹಾಂ. ಅದೇ.
ಹ್ಞೂ,
ಹಾಂ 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 ಹಾಂ.
ಒಂದು ಮಲ್ಲ ಸೈಜ್ ಉಂಟು.
ಹಾಂ
ಈಟು ಪಾಣ ಮಾತ್ರ ಈ ಜನ ಈ ಎಲ್ಲ ಸೈಜ್ ಒಂದು ಗಟ್ಟ ಸೈಜ್ ಇಲ್ಲ ಅಂತಲೇ.
ಹಾಂ, ಒಂದಿತ್ತೆ ಫುಲ್ ಮಲ್ಲ ಸೈಜ್ ಅದೇ. ಹಾಂ.
ಹಾಂ, ಇಂಚ ಮಲ್ಲ ಸೈಜ್ ಬರ್ಪುಂಡು.
ಅದೇ.
ಹ್ಞೂ, ಇಂಚ ಮಲ್ಲ ಸೈಜ್ ಬರ್ಪುಂಡು.
ಹಾಂ ಹಾಂ. ಹಾಂ ಹಾಂ. ಇತ್ತೆ ಒಂಜಿ ದೈಟ್ ಏತು ಬರ್ಪುಂಡು ಸಾಧಾರಣ?
ಒಂದು ರಡ್ಡರ ಕಿಲೋ ಮೂರು ಕಿಲೋಮೀಟರ್ ಬರ್ಪುಂಡು.
ಅದೇ.
ಹ್ಞೂ, ರಡ್ಡು ಕಿಲೋ ಗ್ಯಾರಂಟಿ ಆ್ಯಾವರೇಜ್.
ಹಾಂ ಹಾಂ ಹಾಂ. ಗ್ಯಾರಂಟಿ. ಹಾಂ, ಎವರೇಜ್. ಅದೇ. ಹಾಂ ಹಾಂ.
ಹಾಂ, ಒಂದು ಪೂರ ಪರ್ನದನ ಕೊಯ್ಯೋದು.
ಅದೇ. ಹಾಂ ಹಾಂ.
ಹ್ಞೂ,
ಪ್ರಮುಖವಾದ ನಮನೆ ಪ್ರಯತ್ನ ಬತ್ತಂಡ ನಂಕೆ ದೈ ಮನ್ಪರ ಆಪುಂಡು. ನೆಕ್ ಪ್ರಾಥಮಿಕ ಮಾಹಿತಿ ಪಂಡ ದೈ ನಮ ಬಿತ್ತಿನ ಆಯ್ಕೆ ಮನ್ಪುನಗ ಕೆಲವೊಂಜಿ ಪ್ರಾಥಮಿಕ ಮಾಹಿತಿನ ನಮ ತೆರಿಯನೋಡು. ಒಂಜಿ ದೈ ಬೆಳವಣಿಗೆ ಆದಿಪ್ಪೊಡು ಪಂಡ ಐನು ವರ್ಷದ ಮಿತ್ತು ಒಂಜಿ ಎಣ್ಮ ವರ್ಷದ ಬುಕ್ಕದ ದೈನ್ ನಮ ಬಿತ್ತಿಗೆ ಆಯ್ಕೆ ಮನ್ಪೊಡು. ಒಂಜಿ ತೋಟಡ್ ಪ್ರತಿ ವರ್ಷ ಒಂಜೇ ಲೆಕ್ಕ ಪ್ರತಿ ವರ್ಷಲ ಐಟ್ ಫಸಲು ಕೊರ್ಪುಲೆಕ ಇಪ್ಪೊಡು. ಒಂಜಿ ವರ್ಷ ಇಪ್ಪುಂಡು, ಒಂಜಿ ವರ್ಷ ಇಪ್ಪುಜಿ ಅಂಚಿನ ದೈ ಬೊಡ್ಚಿ. ಪ್ರತಿ ವರ್ಷಲ ಒಂಜೇ ಲೆಕ್ಕ ಫಸಲು ಕೊರ್ಪುನ ಅಂಚಿನ ದೈಡ್ದು ನಮ ಬೀಜನ ಆಯ್ಕೆ ಮನ್ಪೊಡು. ಅವೇ ರೀತಿ ಆ ದೈಟ್ ಕೆಲವು ರೋಗ ಲಕ್ಷಣ ಇತ್ತಂಡ ಐನು ತೋನೋಡು. ಪಂಡ ರೋಗ ಬತ್ತಿತ್ತಂಡ ಆ ತೋಟಡ್ ಅಂಚಿನ ದೈನ್ ಬುಡ್ದು ಸರುತ ಪೋಯಿನ ಎಡ್ಡೆ ಫಸಲು ಕೊರ್ಪುನ ಅಂಚಿನ ದೈನ್ ನಮ ಆಯ್ಕೆ ಮನ್ಪೊಡು. ಅವೇ ರೀತಿ ಐಟ್ ಕೆಲವು ವೈಜ್ಞಾನಿಕ ಮೆಥಡ್ ಪಂಡ ಒಂಜಿ ರೆಂಬೆಡ್ ನಡುತ ಭಾಗಡ್ದು ಸೆಲೆಕ್ಟ್ ಮನ್ಪೊಡು. ಇರುವ ವರ್ಷದ ದೈನ್ಲ ನಮ್ಮ ಬೀಜಗ್ ಆಯ್ಕೆ ಮನ್ಪೊಲಿ. ನೆಟ್ ಪ್ರಮುಖವಾದ ಗಟ್ಟಡಂಡ ಜನವರಿಡ್ ರಾಬಸ್ಟ್ ತಳಿ ನಂಕ ಬೀಜಗ್ ಆಯ್ಕೆ ಮನ್ಪರ ತಿಕ್ಕೊಂಡು. ಊರುಡು ಇತ್ತೆ ರಾಬಸ್ಟ್ ಇತ್ತನೆ ಇತ್ತೆ ಡಿಸೆಂಬರ್ಡೇ ಕೊಯ್ಯರ ಆರಂಭ ಆವೊಂದುಂಡು. ಪಂಡ ಯಾನ್ ಮುಲ್ಪ ಕೆರ್ವಾಸೆಡ್ ಧರ್ಮೇಂದ್ರ ಜೈನ್ ಪನ್ಪುನಾರ್ನ ತೋಟನ ತೂಯೆ, ಮಾಳಡ್ ಸುಂದರ್ ಪನ್ಪುನಾರ್ನ ತೋಟಲ್ನ ನಿಗ್ಲೆಗೇನು ವಿಡಿಯೋ ಮುಖಾಂತರ ಕೊರೊಂದುಲ್ಲೆ. ಎರಡ ಏತು ದೈ ಉಂಡು ಒಟ್ಟು ಟೋಟಲ್ ಎವರೇಜ್?
ಎನ್ನಡಿ ಇಪ್ಪನ ಬರೀ ಒಂದು ನೂತ್ತ ನಲ್ಪ ಗಿಡ ಉಂಡು.
ಹಾಂ ಹಾಂ ಹಾಂ.
ಆಂಡ ಏಳು ಐದು ಕ್ವಿಂಟಲ್ ನಾನು ಐದು ಕ್ವಿಂಟಲ್ ಮುಟ್ಟ ಆತುಂಡು.
ಹಾಂ, ನೂತ ನಲ್ಪ ದೈ ಇಟ್ಟು ಇರೆಗ್ ಐದು ಕ್ವಿಂಟಲ್ ಮುಟ್ಟ ಆತು.
ಹಾಂ, ಐದು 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 ಇಪ್ಪತ್ತೈದು ಅದೇ ರಡ್ಡ. ಹಾಂ, ಐದು ಇಪ್ಪತ್ತೈದು ರಡ್ಡಾರು ಕ್ವಿಂಟಲ್ ಆತುಂಡು.
ರಡ್ಡರೆ ಕ್ವಿಂಟಲ್ ಆತನ. ಅದೇ.
ಐವತ್ತು ಕಿಲೋ ಬ್ಯಾಗ್ ಐನು ಆತುಂಡು.
ಅದೇ. ಹಾಂ ಹಾಂ ಹಾಂ. ಅಂಚನ ಎಡ್ಡೆ ಈಲ್ಡೆ ನಮ್ಗೆ.
ನಾನು ಹೇಳಿ ಹೇಳಿ ಆಯ್ತು ಬರು ಯಾನು ಕಸಿ ಮಲ್ಪ ಹೆಂಗೆ ಪುರ್ಸೋದಿಜ್ಜಿ. ಇನ್ನು ಮಗ ಏಳು ಕೂಡ ನಡ್ತೀನಿ ತೊಲೆ ರಡ್ನೇ ಗಿಡ ಐತಿ ಮೂರು ತೊಲೆ ನಡ್ತೀವಲ್ಲ.
ಅದೇ. ಹಾಂ ಹಾಂ, ಒಂದು ಗೊತ್ತಾನ. ಹಾಂ.
ಒಂದು ಕಂಡೆ ಬರಿ ಜಾಗ, ಕಂಡೆ ಬರಿ ಜಾಗ ಬೆಸ್ಟ್ ಮಾತ್ರ.
ಹಾಂ ಹಾಂ. ಅದೇ. ಕಣ್.
ಆ ಕಂಡೆ ಬರಿ ಬದ ಮಂಡೆ ಬೆಚ್ಚ ಮಾಡೋ ಅವಸ್ಥೆನೇ ಇಜ್ಜಿ.
ಅದೇ. ಹಾಂ ಹಾಂ ಹಾಂ
ಒಂದೊಂದು ನಂಡ ಬಜ್ಜದ ಮರ ಎಲ್ಲ ಇನ್ಕಮ್ ಮುಂದೆ ಬಜ್ಜದ ಹೆಚ್ಚ ಉಂಡೆ ರಡ್ಡು ಚರ್ಮ ಮೂಜಿ ಚರ್ಮ ಬರ್ಪುಂಡು ಮೂಜಿ ಮರ್ದು ಮೂಜಿ ಕೊನೆ ದೆಪ್ಪುನ ಪುಣ್ಣಕ್ಕೆ ಭಾರಿ ಖರ್ಚು ಪುಂಡು.
ಅದೇ.
ಉನ್ನಕ್ಕೆ ಮರ್ದು ಹಾಕರೆಜ್ಜಿ ಕೊನೆ ದೆಪ್ಪರೆಜ್ಜಿ ಬೊಕ್ಕ ಮುದೆಲ್ ಪಾಡ್ರೆಜ್ಜಿ ದಾಲೆಜ್ಜಿ.
ಹಾಂ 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 ಹಾಂ
ಮುದೆಲ್ ಪಾಂಡ ದಾಲ ಅಡಿ ಪಜಿರ್ಲ ಬರುಜಿ ಅಡಿ ಪಜಿರ್ ಚೂಡ ಬರುಜಿ ಪೂರ ಒಂಜೇ ಒಂಜಿ ಕಣೆ ಬರ್ಪುಜಿ.
ಅದೇ. ಹಾಂ ಪೂರ ಕ್ಲೀನ್ ಅದೇ.
ಇತ್ತೆ ಎಂಕುಲು ಕರೆಕ್ಟ್ ಒರ್ಮ ಒರ್ಮ ಫೀಟು ನಡ್ಡ ಅಂಚನೆ ಯಾನು ಈ ಡಿಫ್ರೆನ್ಸ್ ಉಂಟು ಇತ್ತೆ ಅವಲಂಜಿ ನಡ್ಡ ಒಂದು ಒರ್ಮ ಫೀಟ್ ಮೂಲ ನಡಡು ಮೂಲ ನೆರಡು ಒರ್ಮ ಫೀಟು ಒಂದು ಕಾವರ ಬಂದು ಅಡಿಟ್ ಪೂರ ಜಾಲ್ ಲೆಕ್ಕ ಉಂಟು.
ಅಂದವೆ. ಹ್ಞೂ ಹಾಂ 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 ಅದೇ ಒಂಬತ್ತು ಒಂಬತ್ತಕ್ಕೂ ನಂಡ ಓಕೆ ಆಪುಂಡು.
ಹಾಂ ಒರ್ಮ ಒರ್ಮ ನಡಡು ಅವು ಆರಕ್ಕೆ ನಾಲ್ಕಾರು ಫೀಟ್ ಒಂದು ನಾಲ್ಕೆ ನಾಲ್ಕಾರು ಫೀಟ್ ಅಪ್ಪ ಕಾವರ ಆಪುಂಡು.
ಹಾಂ ಹಾಂ ಇತ್ತೆ ನಾಲ್ಕು ಕವರ್ ಆಪುಂಡು ಅಂದವೆ ಅಂದವೆ.
ಹಾಂ ಅಪ್ಪ ಅಡಿಟ್ ದಾಲ ಬರ್ಪುಜಿ ಸದಾಕರ ಬರ್ಪುಜಿ.
ಈರ್ನ ಕ್ವಾಲಿಟಿಲ ಎಡ್ಡೆ ದೈಲ ಎಡ್ಡೆ ಉಂಡು ತಲೆ.
ಅಂದು ಒಂದು ಅಂದು ಒಂದು ತಡೆ ಒಂದು ಹೊಲ್ತು ಗಿಡ ಉಂಟು ಒಂದು ರೋಬಸ್ಟ.
ಹಾಂ ಒಂದು ತಲೆ ಎಂಜಿನ ಬಲ್ಲೆ ರೋಬಸ್ಟ್ ಅತೆ.
ಹ್ಞೂ ಬೇಕಾ ಅರೇಬಿಕ ನಡ್ತೀರಿ ಬೊಕ ಇತ್ತೆ ಐಟ ರೋಬಸ್ಟಡ್ ಒಂದು ಇತ್ತೆ ಇಂಚಿನ ಚಂದ್ರಗಿರಿ ಹೊಸ ಹೊಸ ತಳಿ ಬರ್ರು ಅವು ನಡ್ರ ಬಲ್ಲಿ ಹೊಸ ತಳಿ ಅವಳು ಪದ ಪರ ತಳಿ.
ಹಾಂ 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 ನಟ್ರಬಲ್ಲಿ ಪರತಲಿ.
ಹ್ಞೂ ಹಾಂ ಇತ್ತೆ ಹೊಸ ತಳಿ ಈ ಪೂರ ಬರ್ತಿಂಡು ಇಂಚ ಕಗ್ನಾಳ ಬಾಳಾಳ ಸೈಡ್ ನಡ್ತಾರೆ ಅವು ಭಾರಿ ನೆಲಟ್ಟೆ ರಕ್ಕಿ ಇಂಚ ಹೋಗುಂಡು.
ಹ್ಞೂ ಹ್ಞೂ ರೋಬಸ್ಟೇ ಆವಡು ನಂಗೆ. ಹಾಂ ಹಾಂ ಅಂದವೆ.
ಅವು ಎಂಗ್ಲ ಕನ್ನಡ ಜನ ಸೂಟ್ ಆವು ಹೆಂಗೆ ಗೊತ್ತಿಜ್ಜಿ ಒಂದು ಪತ್ತು ವರ್ಷ ಐದು ವರ್ಷ ಶಾಂಪಲ್ ನಡ್ತು ಓಡಾಕ
ಹ್ಞೂ ಅಂದವೆ. ಬುಕ್ಕ ಅವೇ ರೀತಿ ನಂಗೆ ಬೀಜ ಓಲ್ ತಿಕ್ಕು ಒಂಜಿ ವಿಚಾರ ತೂಂಡ ಕಾಫಿ ಬೋರ್ಡುಡಲ್ಲ ಕಾಫಿ ಬೋರ್ಡ್ ಪೋಂಡ ನಂಗೆ ಅಲ್ಪ ಬೋಡೈನ ಬೀಜ ಕೊಣವರಳಿ. ಈ ಬೀಜನ ವಿಶೇಷವಾದ ಕಾಫಿ ಬೋರ್ಡು ವೈಜ್ಞಾನಿಕವಾದ ನಂಗೆ ಜನವರಿ ತಿಂಗಳ್ ನಂಗೆ ವಿತರಣೆ ಮನ್ಪೇರು. ಅವೇ ರೀತಿ ನಂಗೆ ಗಟ್ಟಡ ಏರಲ್ಲ ಗುರ್ತದ ಕೃಷಿಕರಿತ್ತನ ಅಲ್ತ ನಮ್ಮ ಬೀಜ ಬತ್ತವರಳಿ ಎಸ್ಟೇಟ್ ಇಲ್ಲ ನಂಗೆ ಬೀಜ ತಿಕ್ಕೊಂಡು. ರಾಬಸ್ಟ್ನ ಗಟ್ಟಡ ಜನವರಿ ಕಲೆಕ್ಟ್ ಮನ್ಪುನ ಎಡ್ಡೆ ಇತ್ತೆ ಐಟ್ ಬೆಳವಣಿಗೆ ಆದಿಪ್ಪುಜಿ. ಏಯ್ಟಿ ಪರ್ಸೆಂಟ್ ನಂಗೆ ಅವು ಎಡ್ಡೆ ಬುಳೆದು ಕೆಂಪು ಕೆಂಪಾದ ಇತ್ತು ನಂಚಿನ ಬೀಜನ ನಮ್ಮ ಸೆಲೆಕ್ಟ್ ಮನ್ಪೊಡು.
ಬಜ್ಜೆ ತೋಟ ನೆರಳು ಕರೆಕ್ಟ್ ಆಪುಂಡು.
ಹಾಂ ಹಾಂ
ಇಜ್ಜನ ಎಂಗ್ಲು ಪೊಸತ್ತು ಒಲಾಂಡ ಗೊಬ್ಬರ ಗಿಡನ ಹಾಲು ಹಣನ ಇಜ್ಜಂಡ ಒಂದು ಹಂದೆಲ್ಲ ಮರ ನಡಡು ಫಸ್ಟ್ ಎರಡು ವರ್ಷ ಫಸ್ಟ್ ಒಂಜಿ ಎರಡು ವರ್ಷ ಮಟ್ಟ ನೆರ ಕಂಗದೋಡ ನೆರಳು ಕರೆಕ್ಟ್ ಆಪುಂಡು.
ಹ್ಞೂ ಹಾಂ ಅಂದವೆ ಫಸ್ಟಿಗೆ ಅಂದವೆ. ಅತ್ತ ಕಂಗು ತೋಟಡು ಇತ್ತೆ ನಂಗೆ ನೆರಳೇ ಬಡ್ಚತೆ ಕರೆಕ್ಟ್ ಆಪುಣದೆ. ಹ್ಞೂ ಹ್ಞೂ ಅಂದ್ ಅಂದವೆ.
ಎಂಗ್ಲ ಗಟ್ಟಡು ಹೆಚ್ಚಾಪುಂಡು ಮೂಲು ಕರೆಕ್ಟ್ ಆಪುಂಡು.
ಹಾಂ ತಂಪು ಜಾಸ್ತಿ ಆಪುಂಡು.
ಗಟ್ಟಡು ತಂಪಾತ ಅವಳು ಹೆಚ್ಚಾಪುಂಡು ಮೂಲು ಕರೆಕ್ಟ್ ಆಪುಂಡು.
ಹಾಂ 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 ಇತ್ತೆ ಒಂಜಿ ಮಾಹಿತಿ ಪಂಡ ಎಂಕ್ಲೆಗ್ ಇತ್ತೆ ದೈ ಎಂಚ ಮನ್ಪುಣ ಇತ್ತೆ ಊರ್ದಾಗ.
ಹಾಂ ದಯವಿಟ್ಟು ಇಂಚ ನರ್ಸರಿ ನಾನು ಒಂದು ಸಾವಿರ ಏಳು ನರ್ಸರಿ ಲೇಟ್ ಅಂಡು ವರಾನ ಬರ್ಸ ಶುರು ನಾನು ಗಿಡ ಮಾಡಿ ತೊಟ್ಟೆ ಮಾಡ್ಕೊಂಡು ವರಾನ ಬರ್ಸ ಶುರು ಅಂಡವಳು ಬಾಕ ಒಂದೇ ನಡಿಯಾಕ ಬುಡಿಯ ಬಾಕ ಮರಿಯಲ್ಲ ಬಂದು ಮರದಾಕನ ಅಂಡು ಒಂದು ಏಳು ಮಾಡ್ತಾನೆ ಗಿಡಕ್ಕೆ ಒಂದು
ಹಾಂ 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 ಅಂದವೆ. ಹಾಂ ಈ ರೀತಿ ಡೈರೆಕ್ಟ್ ತೊಟ್ಟೆಗೆ ಪಾಡ್ನಣ ಬೀಜನೇ.
ಅವು ಬೀ ಐತೆ ಬೇಳೆ ಉಂಡತಾ ಐತೆ ಬೇಳೆನ ಪೂರ ಪಿಜಂಕಡು ಅವು ರಡ್ಡಿ ಬೇಳೆ ಹಾಕೊಂಡು ರಡ್ಡಿ ಬೇಳೆ ತಟ್ಟು ಅವನದ್ದು ಬೊಂಜ ಮಿಕ್ಸ್ ಮಾಡ್ತದೆ ಎಂಕಲು ತರಕಾರಿ ಬಿತ್ತು ಪಾಡೋದು ಅಂಚೆ ಪಾಡು ಬಿಡೋಣ ನೆಲಕ್ಕೆ.
ಹಾಂ ಹಾಂ ಪಿಜಂಕದೆ. ಹಾಂ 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 ನೆಲಕ್ಕೆ ಪಾಡೋಡು ಅದೇ.
ಹಾಂ ಒಂದು ಅರ್ಧ ಫೀಟ್ ಮಣ್ಣು ಕಾಂಪೋಸ್ಟ್ ಮಾಡಿದ್ರೆ ಐತೆ ಮಿತ್ತು ಪಾಡೋಡು.
ಹಾಂ ಹಾಂ ಹಾಂ
ಅವು ಇದ್ದಿದ್ದು ಕೊಟ್ಟಿಂಡು ಇದು ಟೊಪ್ಪಿ ಬಂದು ಈಚೆ ಹೈಟ್ ಬರ್ಪುಂಡು ಒಂಜಿ ಒಂಜಾರು ಇಂಚ್ ಹೈಟ್ ಬರ್ನ ದೆತ್ತು ನಡಡು ತೊಟ್ಟೆ ಇಂಚ ಇರಾದ ಬಗ್ಗೆ ನಡ್ನೆಲ್ಲ ಬರ್ಪುಂಡು.
ಹಾಂ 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 ಹ್ಞೂ ಹ್ಞೂ ಹಾಂ ಹಾಂ ಆಂಡ
ಆಂಡ ಅವು ಬೆಸ್ಟ್ ಅಂದ್ರೆ ಇದು ಕ ಬಜ್ಜೆ ಮೊಗ್ಗು ಬರೋ ತಟ್ಟು ನಣ್ಣ ఒక ನಾಲ್ ಇರ ನನ್ನ ಅಂಚ.
ಅಂದವೆ.
ಫಸ್ಟ್ ಮೊಗ್ಗು ಬರ್ತದ ನಂಡ ಎಡ್ಡೆ ಡೆವಲಪ್ ಆಪ.
ಹಾಂ ಹಾಂ ನೆಕ್ಸ್ಟ್ ಆಯ್ತಾ ಚೋಳಿನ ದೆಪ್ಪನಾಗ ರಡ್ಡು ಬೇಲೆ ನಂಗೆ ತಿಕ್ಕೊಂಡು ಆ ಬೇ ಆ ಬೇಲೆನ್ ಕಾಫಿ ಬೀಜ ಸಿಪ್ಪೆಡ್ದು ಬುಡ್ಪಾಯಿನೆಡ್ದು ಬುಕ್ಕ ಐತ ಲೋಳೆದ ಅಂಶ ಅಂಟದ ಅಂಶ ಇತ್ತಂಡ ಐನ್ ಲಾಯ್ಕ್ ನೀರ್ಡ್ ಪಾಡ್ದು ದೆಕ್ಕೊಡಾಪುಂಡು. ಲಾಯ್ಕ್ ಉರ್ದು ದೆಕ್ಕರ ಬಲ್ಲಿ ನಿಧಾನವಾದ್ ಐನ್ ಕ್ಲೀನ್ ಮಂತುಂಡ ಒಂತೆ ನೆರಳುಡು ಒಂಜಿ ಮೂಜಿ ನಾಲ್ ನೆರಳುಡು ನುಂಗಾವೊಡು. ಅದು ಪರ್ಸ್ ಪತ್ತು ಪರ್ಸೆಂಟ್ ಅದಾತ ಐಕ್ ಪಸೆ ಬೋಡು, ಪೂರ್ತಿ ಡ್ರೈ ಮನ್ಪರ ಬಲ್ಲಿ, ಅದು ಒಟ್ಟು ಒಂತೆ ಪಸೆ ಬೋಡು. ಆ ಬಿತ್ತುಡು ಬಿತ್ತುನು ಒಂತೆ ಬೊಂಞೊಡು ಮಿಕ್ಸ್ ಮಂತುದು ಐನ್ ಪಾತಿಡ್ ಪಾಡೊಡು. ಪಾತಿಡ್ ಪಾಡ್ನಾಗ ಕ್ರಮ ಗೊತ್ತುಂಡತೆ, ಪಾತಿ ಪಂಡ ಬೆಡ್ ಫಸ್ಟ್ ಸ್ಟೇಜ್ ಪನ್ಪೆರ್ ಐಕ್, ತೊಟ್ಟೆಡ್ ಪಾಡ್ನ ಸೆಕೆಂಡರಿ ಸ್ಟೇಜ್. ಈ ಪಾತಿನ ನಮ ತಯಾರು ಮನ್ಪುನ ಎಂಚ, ಒಂಜಿ ಅರ್ಧ ಪೀಠ ಅಲ್ಲ ಆ ಬೆಡ್ ಎತ್ತರ ಬೋಡು. ತೆಲುಪುದ ಪಾತಿಡ್ ನಮ ಪಾಡ್ನ ತಪ್ಪು. ಈ ಮಣ್ಣು ಮಿಕ್ಸ್ ಮನ್ಪುನ ಕ್ರಮನ್ಲ ದುಂಬು ಪನ್ಪೆ. ಈ ಬೆಡ್ ಹಿಡ್ದು ನಮ ಐನ್ ತೊಟ್ಟೆಗ್ ವರ್ಗಾವಣೆ ಮನ್ಪುನ. ಐಟ್ ದುಂಬು ನಮ ಮಣ್ಣು ತಯಾರು ಮನ್ಪುನ ವೈಜ್ಞಾನಿಕವಾದ ನಮ್ಮ ಬೇತೆ ಬೇತೆ ಮಾಹಿತಿನ ಸಂಗ್ರಹ ಮಂತುದು ಮಣ್ಣು ಎಂಚ ತಯಾರು ಮನ್ಪೊಲಿ ಪನ್ಪುನ ಇಂಚಿನ ವಿಚಾರಗಳನ್ನ ಪನ್ಪೆ. ವೈಜ್ಞಾನಿಕವಾದ ಆಜಿ ಬಟ್ಟಿ ಮೇಲ್ಮಣ್ಣು ದೆತ್ತೊನೊಡು, ಬೊಕ್ಕ ರಡ್ಡು ಬಟ್ಟಿ ಗೊಬ್ಬರದ ಪೊಡಿ, ಒಂಜಿ ಬಟ್ಟಿ ಪೊಯ್ಯೆ, ಈ ಮೂಜೆನ್ ಮಿಕ್ಸ್ ಮನ್ಪು ಮಂತುದು ಒಂಜಿ ಲಾಯ್ಕ್ ಐನ್ ಸಾರೊಡು. ಈ ಸಾರಿನ ವಿಚಾರಡು ನಮ ಸಾರ್ದಾದ್ ಐನೊಂತೆ ಡ್ರೈ ಮಂತುಂಡ ಐತ ಕ್ರಿಮಿ ಕೀಟ ಪೂರ ಪೋಪುಂಡು. ದುಂಬುಡೊಂತೆ ಪಂಡ ಐತ ಕ್ರಿಮಿ ಕೀಟ ಒಂಜಿ ಪೋಪುಂಡು. ಪೊಯ್ಯೆಡ್ ಇತ್ತಿನಂಚಿನ ಮಣ್ಣುಡು ಗೊಬ್ಬರದ ಪೊಡಿ ಇತ್ತಿನಂಚಿನ ಕ್ರಿಮಿ ಕೀಟಲು ಒಂತೆ ಪೋಪುಂಡು. ಐಡ್ದ್ ಬುಕ್ಕನೆ ನಮ ಬೆಡ್ಗೆ ಯೂಸ್ ಮನ್ಪೊಲಿ. ಬೆಡ್ಗೆ ಎಂಚಿನ ಅವು ವಾ ಮಣ್ಣನ್ನು ಯೂಸ್ ಮನ್ಪುನ ಅವೇ ರೀತಿ ತೊಟ್ಟೆಗ್ ದಿಂಜಾವರೆಲ್ಲ ಅವೇ ಮಣ್ಣನ್ನು ಯೂಸ್ ಮನ್ಪೊಲಿ.
ಫೋನ್ ಫೋನೇ ಹೇಳಲ್ಲ, ಅವು ಕೋಲ ಅದು ಮುಟ್ಟ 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 ಐತದು.
ಅಂದೇವೆ.
ಅವು ಮುರಾಣಿ ನಡ್ತೀನಿ ಒಂದು ತಿಂಗಳಾಯ್ತು.
ಹಾಂ ಹಾಂ ಹಾಂ
ಅವು ಅವು ನಾನು ಏರಿಕೆ ಬಾಬುಜಿ ಆಚೆ ಫೋನ ಮಂಡೆ ಕಟ್ ರಡ್ಡ ಮೂಜಿ ಬಿಟ್ಟು ಮಂಡೆ ಕಟ್ ಮಾಡ್ಬೋದು.
ಕಡು ಪನ್ಲೆಕ್ಕನೆ ಈ ಬೆಡ್ ತಯಾರು ಮನ್ಪುನಾಗ ಅರ್ಧ ಪೀಠ ಅಲ್ಲ ಐಟ್ ಬೋಡು, ಐಟ್ ಜಾಸ್ತಿ ಇತ್ತನಲ್ಲ ತೊಂದರೆ ಇಜ್ಜಿ. ಐಟ್ ಆ ಬೆಡ್ನ ತಯಾರು ಮಂತದ ಐಟ್ ಕಾಪಿನ ಕಾಪಿದ ಬೀಜನ ಒಂಜೊಂಜೆ ದೂರ ದೂರ ಒಂಜಿ ಚೂರು ಚೂರು ಗ್ಯಾಪ್ ಬೋಡು, ಒಂಜಿ ಎರಡು ಮೂಜಿ ಸೆಂಟಿಮೀಟರ್ ಗ್ಯಾಪ್ ದೀದ್ ಒಂಜೊಂಜೆ ಪಾಡೊಂದು ಬರೋಡು. ಐಕ್ ಮೇ ಮೇಲ್ಗೆ ನಮ್ಮ ಮಣ್ಣನ್ನು ಅಥವಾ ಪೊಯ್ಯೆನ್ ಬಿರ್ಕಂಡ ಹಣ್ಣು ಮೇಲ್ಗೆ ಬಾರಿ ತರ್ತೆ ಬೊಡ್ಚಿ, ಮೇಲ್ಡ್ ಒಂಚೂರು ಮೇಲ್ಡ್ ಬಿತ್ತದೀದ್ ಐಕ್ ಒಂಚೂರು ಪ್ರೆಸ್ ಮಂತಂಡ ಹಣ್ಣು. ಬೆಡ್ ತಯಾರು ಮಂತದು ಬುಕ್ಕ ಬಿತ್ತು ಪಾಡ್ನೇರ್ದು ಬುಕ್ಕ ಐತ ಮಿತ್ತು ಬೈ ಉಲ್ಲು ನಮ್ಮಡ ಇಲ್ಲಲ್ಲ ಬೈ ಇತ್ತನ್ನ ಐನ್ ಮಿತ್ತು ಪಾಡ್ದು ಬಿಡೋಡು. ಪಂಡ ನೀರು ಪಾಡ್ನಾಗ ನಮ್ಮ ಅವು ಅಂಚಿಂಚಿ ಆರು ಬಲ್ಲಿ ಐಕ್ ಪಾಡೋದು ಆ ವ್ಯವಸ್ಥೆ. ಆಟೋಮೆಟಿಕ್ ನಲ್ವತ್ತೈದು ದಿನಕ್ಕೂ ಸಾಧಾರಣ ನಂಗೆ ಅವು ಟೋಪಿ ಸೈಜ್ ಪಂಡ ಒಂಜಿ ರಡ್ಡು ಇರೆ ಬರ್ಪುಂಡು, ಮಲ್ಲ ಮಲ್ಲ ಇರೆ. ಐನ್ ದೆತ್ತದು ನಮ್ಮ ತೊಟ್ಟೆಗೆ ವರ್ಗಾವಣೆ ಮನ್ಪೊಡು. ತೊಟ್ಟೆಗೆ ವರ್ಗಾವಣೆ ಮನ್ಪುನಾಗ ಐಟ್ ತಾಯಿ ಬೇರು ಎಲ್ಯ ಕಡೆಯಟ್ಟು ಒಂಜಿ ತಾಯಿ ಬೇರು ಉಂಡು, ಐನ್ ಕಟ್ಟು ಮನ್ಪೊಡು ಪನ್ಪುನ ಮಾಹಿತಿಲ ಉಂಡು. ಕಟ್ಟು ಮಂತನ ಹೆಡ್ಡೆ ಪಂಡ ತೊಟ್ಟೆಗೆ ವರ್ಗಾವಣೆ ಮಂತನ ಹೇಳ್ಬೇಕ ಆ ತಾಯಿ ಬೇರು ಇಜ್ಜಿಂಡ ಅಡಿ ಪಿರಾತ ಒಂಚೂರು ಪಿರಾತ ಮೇಯ್ತ ಒಂಜಿ ಆ ಟೋಪಿ ಸೈಜ್ದ ದೈತ ಪಿರಾತ ಮೇಯ್ತ ತಾಯಿ ಬೇರ್ನ ಚೂರು ಕಟ್ಟು ಮಂತ್ ಪಂಡ ಐತ ಬೇರೆ ಅಗೇಲವಾದ ಪೋಪುಂಡು.
ತೊಟ್ಟೆಗ್ ದೀವರ ದುಂಬು ಚೂರು ಲೈಟ್ ಆಯಿನ ಅಮ್ಮಿ ನೀರುಡು ಮುರ್ಕಾದ್ ತೊಟ್ಟೆಗ್ ಪಾಡ್ಂಡನೆ ಎಡ್ಡೆ. ಇಂಚಿನ ದೈ ನಂಕ್ ಸಾಧಾರಣ ಆಜಿ ತಿಂಗೊಳುಡು ನಡ್ರೆ ತಿಕ್ಕುಂಡು. ಅವೇ ರೀತಿ ಅವು ಬೇಗ ಬೆಳವಣಿಗೆ ಆವಡಂಡ ಐಕ್ ಬೋಡಾಯಿನ ಆತ್ ಒಂಜಿ ಅಮ್ಮಿ ನೀರು ಮೈಪುನವನ ಮಾತ ಮನ್ಪೊಲಿ. ಶಿಲೀಂಧ್ರನಾಶಕ ಅಂದ್ ಮಾತ ಬೇತೆ ಬೇತೆ ತಿಕ್ಕುಂಡು. ಅವು ನಿಕ್ಲೆಗ್ ಬೋಡಿತ್ತುಂಡ ಮನ್ ಐನ್ ಮನ್ ಮಂತೊಂದಿಪ್ಪೊಲಿ. ಸಾಧಾರಣ ಒರ್ಂಬ ಫೀಟ್ ಗ್ಯಾಪ್ಡ್ ಕಂಗ್ ಕಾಫಿ ದೈ ನಡ್ಂಡ ಎಡ್ಡೆ. ಬೊಕ್ಕ ಒಂಜಿ ಜಾಸ್ತಿ ಅಗೆಲ ದೂರ ದೂರ ನಡ್ಂಡಲ ಎಡ್ಡೆ. ಆಂಡ ಕಂಗದ ನಡುಟು ನಂಕ್ ಜಾಸ್ತಿ ಪತ್ತೊಡಂಡ ಎಡ್ಡೆ ಈಲ್ಡ್ ಮಾತ ದೆಪ್ಪೊಡಂಡ ಒರ್ಂಬ ಫೀಟ್ಗ್ ಎಡ್ಡೆ. ಜಾಸ್ತಿ ನಂಕ್ ಕಡಿಮೆ ಜಾಗೆಡ್ ಒಂತೆ ಜಾಸ್ತಿ ಫಸಲು ದೆಪ್ಪೊಡಂಡ ಒರ್ಂಬ ಫೀಟ್ಗ್ ಒಂಜಿ ದೈ ನಡ್ಂಡ ಎಡ್ಡೆ. ಉಂದು ನೆಟ್ಟ್ ಸಾಧಾರಣ ಮೇರ್ ಧರ್ಮೇಂದ್ರ ಜೈನ್ ಮೇರ್ನಡ ಪಾತೆರ್ಪನಗ ಸಾಧಾರಣ ನೂತೈವತ್ತೈಕ್ ಸಾಧಾರಣ ಆರ್ ರಡ್ಡರೆ ಕ್ವಿಂಟಲ್ ಈಲ್ಡ್ ದೆತ್ತೆರ್. ನೆಟ್ಟ್ ವಿಶೇಷವಾದ ನಂಕ್ ತೆರಿಯೊಡಾಯಿನ ವಿಚಾರ ಒಂಜಿ ಚಿಗುರು ದೆಪ್ಪುನ ಒಂಜಿ ಮೈನ್ ನಮಕ್ ಐನ್ ತೆರಿಯೊಡು. ಅವು ನಂಕ್ ಒಂತೆ ಟ್ರೈನಿಂಗ್ ಅಥವಾ ಏರ್ಡಾಂಡಲ ಗೊತ್ತಿತ್ತಿನಗ್ಲೆಡ ಹಂತ ಹಂತವಾದ್ ತೆರಿಂಡ ನಂಕೆ ಐನ ಕೆಲಸನು ಮಂತೊಂದು ಪೋವೊಲಿ. ಎತ್ತರ ಬಾರ ಬಿಡ್ರವಲ್ಲಿ. ನಮ್ಮ ಕೆರ್ವಾಸೆಡ್ ಧರ್ಮೇಂದ್ರ ಜೈನ್ ಮಂತೆರ್ ಆರ್ ಮೇರ್ನ ಕಾಪಿ ತೋಟನ ನಿಗ್ಲೆ ಮಾತೆರೆ ಮಾತೆರೆಗ್ಲ ತೊಜ್ಪಾವೊಂದುಲ್ಲೆ. ಉಂದು ಕೆರ್ವಾಸೆಡ್ ಕೆರ್ವಾಸೆಡ್ ಈ ಮುಗೇರ್ಕಲ ದಲ್ಪ ಬತ್ತುಂಡ ಅಲ್ಪ ನಮಕ್ ಈ ತೋಟನ ಧರ್ಮೇಂದ್ರ ಜೈನ್ ಪನ್ಪುನಾರೆನ ತೋಟನ ಕಾಫಿ ತೋಟನ ನಿಗ್ಲೆ ತೂವೊಲಿ. ಇಂಬೆರ್ ಆಕ್ಚುಲಿ ಗಟ್ಟಡೆ ಇತ್ತಿನಾರ್ ಬತ್ ಊರುಗು ಬತ್ತುದು ಕಾಫಿ ತೋಟನ ಮಂತೊಂದುಲ್ಲೆರ್. ಎಡ್ಡೆ ಈಲ್ಡ್ಲ ದೆತ್ತೊಂದುಲ್ಲೆರ್. ವಿಶೇಷವಾದ್ ಇತ್ತೆ ನೆಟ್ಟ್ ಸಾಧಾರಣ ನೂದು ನೂತೈವತ್ತು ದೈಟ್ ಆರ್ ರಡ್ಡ್ ರಡ್ಡರೆ ಕ್ವಿಂಟಲ್ ಈಲ್ಡ್ ದೆತ್ತುನಂಚಿನ ವಿಷಯನ ಪಂಡೆರ್. ಮಿತ್ತ್ ತೂವೊಲಿ ಅರ್ನ ಕಂಗ್ ದೈಟ್ ಮಸ್ತ್ ರೋಗ ಉಂಡು. ಉಂದು ಆಕ್ಚುಲಿ ಉಂದೆನೆ ಆರ್ ಕರೆಕ್ಟ್ ಆದ್ ಮಂದೆರ್ನಾಂಡ ನೆಟ್ಟ್ ಮಸ್ತ್ ಆರೆಗ್ ಇನ್ಕಮ್ ಉಂಡು. ಯಾನ್ ಫುಲ್ ಸಾಧಾರಣ ಒಂಜಿ ಅರ್ನ ಓವರಾಲ್ ತೋಟನ ನಿಕ್ಲೆಗ್ ತೊಜ್ಪಾವೊಂದುಲ್ಲೆ. ತೂಲೆ ಮುಲ್ಪ ಎಂಚ ಉಂಡು ಕಾಪಿದ ದೈ ಬೀಜ ಮಸ್ತ್ ಪೊರ್ಲುಂಡು ಮುಲ್ಪ. ನಮ ಕಾಪಿದ ಬಿತ್ತುನು ಕೊನತ್ತುದು ದೈ ಮನ್ಪೊಲಿಯ ಪನ್ಪುನ ಅಂಚಿನ ಒಂಜಿ ಪ್ರಶ್ನೆಲ ನಮಡ ಉಂಡು. ಮಾತೆರೆಗ್ಲ ಅವು ಒಂತೆ ಐತ ಮಾಹಿತಿ ಪ್ರಾಥಮಿಕ ಮಾಹಿತಿ ಇಜ್ಜಿಂಡ ಕಷ್ಟ ಅವು. ಆಂಡ ಆಕ್ಚುಲಿ ದೈ ಕೊನತ್ತುದು ಬೀಜ ಕೊನತ್ತುದು ನಮ್ಮ ದೈ ಮನ್ಪುನಂಚಿನ ವಿಚಾರೊಡು ಒಂತೆ ಪ್ರಯತ್ನ ಬತ್ತುಂಡ ನಂಕೆ ಸ್ವತಃವಾದ್ ಮನ್ಪೊಲಿ. ಒಂಜಿ ವಿಚಾರ ಪಂಡ ಫಸ್ಟ್ಗೆ ಕಾಪಿದ ದೈ ಎಂಚ ಏತ್ ಪ್ರಾಯ ಆದಿಪ್ಪೊಡು ಪನ್ಪುನವು ಗೊತ್ತು ಬೋಡು. ಸಾಧಾರಣ ಎಣ್ಮ ವರ್ಷದ ಬುಕ್ಕದ ದೈ ಬಾಜಿ ಎಲ್ಲೆ ದೈ ಬೊಡ್ಚಿ, ಎಣ್ಮ ವರ್ಷದ ಬುಕ್ಕದ ದೈನ್ ನಮ ಕೊಣತದ ಕಾಪಿದ ಬೀಜನ ಕೊಣತದ ಕಾಪಿ ದೈ ಮನ್ಪೊಲಿ. ತುಲೆ ಮಸ್ತ್ ಈ ಮೇರ್ನ ತೋಟ ಪಾರ್ಲಂಜಿ ಲಾಯ್ಕೊಂಡು ತುಲೆ. ಐತ ಮಾಹಿತಿ ಗೊತ್ತಿತ್ತದ ಮಂತನಾರ್ ಪಂಡಾರು ಗಟ್ಟಡ್ ಇತ್ತನಾರು ಅಂಚಾದ್ ಆರ್ ಐತ ವಿಶೇಷವಾದ ಕಾಲೇಜ್ ದೆತ್ತೊಂದು ಮಂತೊಂದುಲ್ಲೆರ್. ಅವೇ ರೀತಿ ಮುಲ್ಪ ಇಂದ್ರ ಮಾಸ್ಟರ್ನಲ್ಪ ನಮ್ಮ ಬಸ್ತಿದ ಎದುರುಡು ಕೆರ್ವಾಸೆಡ್ ಪೋಂಡ ಅಲ್ಪಲ ತೋಟ ಉಂಡು. ಆರು ವೈಜ್ಞಾನಿಕ ಆದ್ ಮಂತಿಜೆರ್. ದುಂಬುದ ದೈನ್ ಮಸ್ತ್ ಈ ವರ್ಷ ಅಲ್ಪ ಫಸಲು ಇಪ್ಪುನ ನಮ ತೂವೊಲಿ. ನಮ ದೈತ ವ್ಯವಸ್ಥೆ ಮಂತನ ಇರ್ದುಕ್ಕ ಪಾತಿಗೆ ಪಾಡ್ನಣ ಅಥವಾ ತೊಟ್ಟೆಗೆ ಪಾಡ್ನ ಇರ್ದುಕ್ಕ ಐಕ್ ನೆರಳದ ವ್ಯವಸ್ಥೆನ್ ಪ್ರಮುಖವಾದ ನಮ ತೂವೊನೊಡು. ಸ್ಯಾಡ್ ನೆಟ್ಟಿನ ಅಥವಾ ಚಪ್ಪರನ ದಾದನ್ನ ಪಾಡ್ದು ಐಕ್ ನೆರಳದ ವ್ಯವಸ್ಥೆನ್ ಮಂತೊನೊಡು. ಸ್ಯಾಡ್ ನೆಟ್ಟಿನ ಬಾರಿ ತಗ್ಗಡು ಕಟ್ಟರವಲ್ಲಿ ಗಾಳಿ ಅಂಚಿಂಚಿ ಪಾಸ್ ಆವೊಡು. ಬಾರಿ ತಗ್ಗಡು ಕಟ್ಟಂಡ ಸ್ಯಾಡ್ ನೆಟ್ಟಿದ ಏಟ್ಗ್ ಆ ದೈ ಬಾಡ್ನಂಚಿನ ಚಾನ್ಸಸ್ ಜಾಸ್ತಿ ಉಂಡು. ಅವೇ ರೀತಿ ಈ ಪಾತಿ ಬೆಡ್ ತಯಾರು ಮನ್ಪುನಗ ಐತ ಸುತ್ತಾಗ ಡಿ ಡಿ ಟಿಯ ಬೊಕ್ಕ ಬಲೆ ನಮ್ಮ ಇಲ್ಲಲ್ಲ ಕೋರಿ ಸಾಂಕದಿತ್ತಂಡ ಬಲೆತ ವ್ಯವಸ್ಥೆ ಮನ್ಪುಲೆ. ಅವೇ ರೀತಿ ಎಲಿ ಪೆರುಗುಡೆಗ್ ಬೋಡಾಯಿನಂಚಿನ ವ್ಯವಸ್ಥೆನ್ ನಲ್ಪತ್ತೈದು ದಿನ ಕೇರ್ಫುಲ್ ಆದ್ ಮನ್ಪೊಡಾಪುಂಡು. ಓವರಾಲ್ ಸ್ಯಾಡ್ ನೆಟ್ಟಿನ ಹೈಟ್ ಆದ್ ಎತ್ತರಡು ನಮ ಕಟ್ಟೊಡು, ತಂಪಾದ್ ಆ ಜಾಗೆ ಇಪ್ಪೊಡು. ಈ ದೈ ಒಂಚೂರು ಮಲ್ಲ ಏನಿರ್ದು ಬೊಕ್ಕ ಏಪ್ರಿಲ್ ಮೇ ತಿಂಗಳ ಲಾಸ್ಟಿಗೆ ಒಂತೆ ದೊಂಬುಡು ದೀವಪ್ಪುನಂಚಿನ ಪ್ರಯತ್ನ ಮನ್ಪುಲೆ. ಪಂಡ ನಮ್ಮ ಓವರಾಲ್ ನಮ್ಮ ವಾತಾವರಣಗ್ ಅವು ಸೂಟ್ ಆವಡಂಡ ಐನ್ ಒಂಚೂರು ದೊಂಬುಗುಲ ದೀದ್ ಚೂರು ಅಂಚಿ ಇಂಚಿ ದೊಂಬುಗು ದೀದ್ ಐನ್ ಐಕೊಂಜಿ ಪ್ರಯತ್ನ ಮನ್ಪೆ ಮನ್ಪುಲೆ. ಅವೇ ರೀತಿ ದೈ ನಡ್ನ ನಡ್ಪುನ ಅಂಚಿನ ವಿಚಾರನ್ಲ ಏನ ದುಂಬುಗು ಒಂದೇ ವಿಡಿಯೋಡು ಏನ ಪಂದ್ ಕೊರ್ಪೆ. ದಾಲ ವಿಶೇಷವಾದ ದೈ ನಡ್ಪುನ ಅಂಚಿನ ದಾಲಜಿ ಕಾಂಪೋಸ್ಟ್ ಗೊಬ್ಬರ ದಾಲ ಮಾತಲ ಪಾಡೊಲಿ. ಆಂಡ ಪಾಡ್ದು ಗೊ ದೈ ಒಂತೆ ದೈತ ಗುಂಡಿ ಒಂತೆ ಜಾಸ್ತಿ ಇಪ್ಪಡು. ಪಂಡ ಒಂಜರ ಫೀಟ್ ಅಗೆಲ ಒಂಜರ ಫೀಟ್ ಗುಂಡಿ ಇತ್ತದ ಐಕ್ ಕಾಂಪೋಸ್ಟ್ ಗೊಬ್ಬರ ಮಾತ ಪಾಡ್ದು ಮುಚ್ಚಿದ್ ಒಂತೆ ದಿನ ಬುಡೋಡಾಪುಂಡು. ಪಂಡ ಗುಂಡಿ ದೆತ್ತದ ಮಣ್ಣು ಮುಚ್ಚಿದ ಅಪ್ಪಗ ನಡ್ಪುನ ಹಿಡ್ದಿಲ್ಲ ಒಂತೆ ದಿನ ಬುಡ್ದು ನಂಡನೆ ಎಡ್ಡೆ. ಪಂಡ ಒಂಜಿ ಉಲಾಯಿ ಕ್ಯೂರಿಂಗ್ ಆಪುಂಡು, ಬಡ ಲೆಕ್ಕ ಅವು ಸೆಟ್ ಆಪುಂಡು ಆ ಮಣ್ಣು ಅಂಚ ಮನ್ಪೊಲಿ. ಪ್ರತಿ ಸಲ ನಮ್ಮ ತೋಟದ ನಡುಕು ಪೋನಾಗಲ ಐತ ಮುದೆಲ್ದ ಒಂಚೂರು ಬುಡ್ಪಾಂಡ ಎಡ್ಡೆ. ಮುಡೆ ಮುದೆ ಮುದೆಲ್ದ ಪಜಿರು ಪೂರ ದೆತ್ತದ ಐಕ್ ಎಂಚಿನಲ್ಲ ಸೊಪ್ಪುನು ಮಾತ ಪಾಡೊಂದಿಪ್ಪೊಡು. ಫಸ್ಟ್ದ ವರ್ಷ ದೊಂಬು ಜಾಗೆ ಪಂಡ ಡೈರೆಕ್ಟ್ ದೊಂಬು ತಾಗುನ ಇತ್ತಿನ ನೆರಳು ಮನ್ಪುನಂಚಿನ ಕ್ರಮಲ ಕಾಪಿ ದೈಕ್ ಮಂತೊಲ್ನೆ. ಕಂಗದ ಇಡೆಟಾತ್ ವಿಶೇಷವಾದ ನೆರಳದ ಅವಶ್ಯಕತೆ ಇಜ್ಜಿ. ಎಡ್ಡೆ ದೈ ತೂದು ನಡ್ಲೆ. ಪಂಡ ಕಂಡೆಗುರಿ ದೆತ್ತದ ಡೈರೆಕ್ಟ್ ಆದ್ ನಡ್ಂಡ ಎಲ್ಯಡು ಬೇರು ಪಾರ ಒಂತೆ ಸಮಸ್ಯೆ ಆಪುಂಡು ಗಟ್ಟಿ ಮಣ್ಣಾಂಡ. ಐಕ್ ಸಲ ಅದು ನುಸುಲು ಮಂತುದು ನಡ್ಪುನಂಚಿನ ಮೆಥಡ್ನ್ ಫಾಲೋ ಮನ್ಪುಲೆ. ನೆಕ್ಕ್ ಕಂಗ್ ದೈಕ್ ಪಾಡ್ನ ಈಟೆ ಸಾಧಾರಣ ಮಟ್ಟಗ್ ಯಾವುಂಡು. ವಿಶೇಷವಾದ ಗಟ್ಟಡಂಡ ಟ್ರೆಂಚ್ ಹಾಕುನ ಉಂಡು. ಐತ ಮುದೆಲ್ಗ್ ಗೊಬ್ಬರ ಪಾಡ್ರೆ ದಾಲ ಇಜ್ಜಿ. ಗೊಬ್ಬರ ಪಾಡ್ಂಡ ಐಕ್ ಪುರಿ ಬರ್ಪುಂಡು, ಉದಲ್ ಬರ್ಪುಂಡು, ಅಂಚಿನ ಸಮಸ್ಯೆ ಇಪ್ಪುಂಡು. ಐಕ್ ಬೋಡಾದ್ ಟ್ರೆಂಚ್ ಹಾಕುವೆರ್. ನಮ್ಮ ಅಲ್ಪ ಕಂಗದ ಇಡೆಟ್ ನಡುಪುನ ಹಿಡ್ದಾರ ನಮ್ಮ ಅವ್ವೇ ರೀತಿದ ಐಕ್ ವಿಶೇಷವಾಯಿನ ಗೊಬ್ಬರ ಕಾಫಿದ ಮುದೆಲ್ಗ್ ಪಾಡ್ನಂಚಿನ ಕ್ರಮ ಇಜ್ಜಿ. ಬೊಡ್ಚಿನ ಗೌರ್ಮೆಂಟ್ ಇಟ್ಟು ಪಾಡೊಲಿ. ಕಂಗಿಗೆ ಎತ್ತು ಪಾಡ್ಂಡ ಅವೇ ನಂಕ್ ಕಾಫಿ ದೈಕ್ಲ ಯಾವುಂಡು. ಈ ಪಾತಿ ಆವಡ್ ಈ ಮಣ್ಣು ತಯಾರು ಮನ್ಪುನಗ ನೀರು ಇಂಗುದು ಪೋಪುಲೆಕ ಪಂಡ ನೀರು ಐತ ಮುದೆಲ್ ದೈತ ದೈಟ್ ನಿಂತರ ಬಲ್ಲಿ ಆಯ್ನಾತ್ ಐಕ್ ಪೊಯ್ಯ ಪಾಡ್ನ. ಪೊಯ್ಯ ಐಕ್ ಬೋಡಾದ್ ಪಾಡ್ನ. ನಮ್ಮ ಮಣ್ಣುದ ಗುಣ ಎಂಚ ಉಂಡ ಬಾರಿ ಅಂಟು ಮಣ್ಣಂಡ ಪೊಯ್ಯ ಜಾಸ್ತಿ ಪಾಡ ಪಾಡೊಡವು. ಅವೇ ರೀತಿ ಏನ್ ಪನ್ಲೆಕ ನುಂಗಾವೊಡು ಒಂತೆ ಈ ಕ್ರಿಮಿ ಕೀಟ ಪಂಡ ಈ ಡೈರೆಕ್ಟ್ ಸುದೆರ್ದ್ ಪೊಯ್ಯನ್ ಮಿಕ್ಸ್ ಮಂತ್ ಪಾತಿ ಪಾಡ್ನಲ ಸರಿ ಅತ್ತ್. ಐಕ್ ಬೋಡಾದ್ ಒಂತೆ ನುಂಗಾದ್ ಪಾಡೊಡು. ಪಾಡ್ನಂಚಿನ ಒಂಜಿ ಮೆಥಡ್ನ್ ಫಾಲೋ ಮನ್ಪುಲೆ. ಬೇತೆ ತಳಿ ಬೊಡ್ಚಿ, ರೋಬಸ್ಟೇ ನಂಕ್ ನಮ್ಮ ಊರುಗು ಫಿಟ್.